ನೋಡಿ ವೀಕ್ಷಕರೇ, ಇದು ಹನ್ಮಳಗ ಇಲ್ಲಿರುವಂಥ ಒಂದು ಕೆರೆ, ಎಡಹಳ್ಳಿಗೆ ಬರುತ್ತೆ ಇದು. ಸಂಬಂಧಪಟ್ಟಂಗೆ ಪಕ್ಕದಲ್ಲಿರೋದು ಎರಡು ಅಚ್ಚುಕಟ್ಟು ಪ್ರದೇಶಕ್ಕೆ ಬರುವಂಥದ್ದು. ತಾವು ಏನು ನೋಡ್ತಾ ಇದ್ದೀರೋ ಇದನ್ನು ಬಗೆದು ಬಗೆದು ಎರಡು ಅಡಿ ಮಾತ್ರ ಇಲ್ಲಿ ಅವರು ಮಣ್ಣು ಗೋರ್ಬೇಕು, ಸಮತಟ್ಟವಾದಂಥ ಎರಡು ಅಡಿ. ಇದು ಎರಡು ಅಡಿ ಇದೆಯಾ ನೋಡಿ ಇಲ್ಲಿ. ಒಂದು ಹತ್ತತ್ತು ಅಡಿ ಇವರು ಬಗೆದು ನಾಳೆ ದಿನ ನೀರು ಬಂದಾಗ ಅಚಾನಕ್ಕಾಗಿ ಬಂದಂಥ ರೈತರು ಏನನ್ನ ಇಳಿದ್ರೆ ಸಡನ್ನಾಗಿ ಆಳ ಸಿಕ್ಕಿ ಸತ್ತೋಗ್ತಾರೆ ಮತ್ತು ದನ ಕರುಗಳು ಕೂಡ ಸತ್ತೋಗುತ್ತೆ. ಇದೇ ಥರ ಬನ್ನೂರು ಕೂಡ ಇದೇ ಥರ ಆಗಿತ್ತು ಹಿಂದೆ ಒಂದು ಸರಿ. ನೋಡಿ, ಇಲ್ಲಿ ಜಂಗಲ್ ಕಟ್ ಮಾಡಿಲ್ಲ, ಜಂಗಲ್ ಕಟ್ ಮಾಡಲ್ಲ, ಬರೀ ಮಣ್ಣು ಮಾತ್ರ ಇವ್ರು ಗೋರ್ತಾರೆ ಅಂತಂದರೆ ಇವ್ರು ಪರ್ಮಿಷನ್ ಕೊಟ್ಟವ್ರು ಯಾರು? ನಾವು ನೋಡ್ತಾ ಇದ್ರೆ ಇಲ್ಲಿ ಜೆ ಸಿ ಬಿ ಟ್ಯಾಕ್ಟ್ರುಗಳು ಏನು ದೊಡ್ಡ ದೊಡ್ಡ ಕೆಲಸಗಳೇ ಮಾಡ್ತಾಯಿದೆ ಇಲ್ಲಿ. ತಾವಿಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಇದೊಂದೇ ಕೆರೆ ಅಲ್ಲ, ಎಲ್ಲ ವ್ಯಾಸ ಪಂಚಾಯತಿ ವ್ಯಾಪ್ತಿರೋಂಥ ಬನ್ನೂರಲ್ಲಿರೋಂಥ ಎಲ್ಲ ಪಂಚಾಯತಿ ವ್ಯಾಪ್ತಿ, ಬನ್ನೂರು ಹೋಬಳಿ ಮತ್ತು ಮಂಡ್ಯ ಸಂಬಂಧಪಟ್ಟಂಗೆ ಅಂತ ಒಂದಷ್ಟು ಗ್ರಾಮಗಳ ಪಂಚಾಯತಿಯವರು ಕೂಡ ಎಡಹಳ್ಳಿ ಪಂಚಾಯತಿ ಬರುತ್ತೆ ಇದು. ನಾವು ನೋಡ್ತಾ ಇದ್ರೆ ಇಲ್ಲಿ ಇದು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಯಾರಿಗೆ ಟೆಂಡರ್ ಆಗಿದೆ, ಏನು ಟೆಂಡ್ರು ಯಾರು ಕೂಗೋರೆ, ಕಮರ್ಷಿಯಲ್ ಮಾಡ್ಕೊಂಡು ದುಡ್ಡು ಮಾಡ್ಕೋತಾರೆ ರೈತರು. ಪಾಪ ಒಂದು ಗಾಡಿ ಮಣ್ಣು ಹೊಡೆದ್ರೆ ಹಿಡ್ಕೊಳ್ಳೋದು, ಯಾಕೆ ಹೊಡೆದ್ರಿ ಅಂತ. ತಾವು ನೋಡ್ತಾ ಇದ್ದೀರಾ. ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೂಡ ನಾನು ಮಾತಾಡ್ತೀನಿ. ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ ನೋಡಿ. ಹಾಂ, ಎರಡು ಅಡಿ ಇದೆಯಾ ಇದು? ಬಾವಿ ಬಾವಿ ಮಾಡಾಕ್ಬಿಡ್ತಾವ್ರೆ ನೋಡಿ. ಚೆನ್ನಾಗಿರೋ ಜಾಗನ, ಮಟ್ಟವಾಗಿರೋ ಜಾಗನ ನೋಡಿ ಇಲ್ಲಿ ಏನು ಇವರು ನೋಡಿ. ಇಲ್ಲೆಲ್ಲ ಜಂಗಲ್ ಯಾಕೆ ಕಟ್ ಮಾಡಿಲ್ಲ ಹೋಗಲಿ, ಅದನ್ನು ಮಾಡಿಸಿ, ಜಂಗಲ್ ಕೂಡ ಕಟ್ ಮಾಡಿಸಿ. ಇಲ್ಲಿ ಇಷ್ಟ ಬಂದಂಗೆ ಕೆರೆ ಮಣ್ಣೈತೆ ಅಂತ ಹೊಡ್ಕೊಳ್ಳೋದು, ಕಮರ್ಷಿಯಲ್ ಮಾಡ್ಕೊಳ್ಳೋದು. ಏನು ಟೆಂಡರ್ ಆಗಿದೆ?